40ನೇ ಶ್ಲೋಕದ ತನಕ ನಾವು ನಿನ್ನೆ ನೋಡಿದ್ವಿ. ಚತುರ್ಮುಖ ಎಲ್ಲ ದೇವತೆಗಳನ್ನ ಕಟ್ಟಿಕೊಂಡು ನಾರಾಯಣನ ವೈಕುಂಠದೆಡೆಗೆ ಬಂದಿದ್ದಾರೆ. ಈ ವೈಕುಂಠದಲ್ಲಿ ಮುಕ್ತ ಭಾಗ ಅಂತ ಒಂದಿರುತ್ತೆ, ಅಮುಕ್ತ ಭಾಗ ಅಂತ ಒಂದಿರುತ್ತೆ. ಈ ದೇವತೆಗಳೆಲ್ಲ ಹೋಗುವುದು ಅಮುಕ್ತವಾದ ಸ್ಥಳಕ್ಕೆ. ಅಮುಕ್ತ ಸ್ಥಳದಲ್ಲಿ ಭಗವಂತನನ್ನ ಕಾಣುವುದು ದೇವತೆಗಳಿಗೆ ಸಾಧ್ಯವಾಗುತ್ತೆ. ಹೋಗಿ ಸರ್ವಾಂತರ್ಯಾಮಿಯಾದ, ಸರ್ವಸ್ವಾಮಿಯಾದ, ಹುಟ್ಟು ಸಾವುಗಳಿರದ ಓ ಭಗವಂತನೇ, ನಿನಗೆ ನೂರಾರು ವಂದನೆ. ಎಲ್ಲ ನೀನು ಆಸರೆಗೆ ಎಲ್ಲರೂ ಕೂಡ ಹಾತೊರೀತಾ ಇರ್ತಾರೆ. ನಾರಾಯಣಂ ಅಣೀಯಾಂಸಂ ಅಶೇಷಾಣಾಂ ಅಣೀಯಸಾಂ ಸಮಸ್ತಾನಾಂ ಗರಿಷ್ಠಂ ಚ ಭೂತಾದೀನಾಂ ಗರೀಯಸಾಂ. ನಾರಾಯಣಂ ಅಣೀಯಾಂಸಂ, ಅಣೀ ಅಂತಂದ್ರೆ ಚಿಕ್ಕದು ಅಂತ ಅರ್ಥ. ಚಿಕ್ಕದ್ರಲ್ಲಿ ಅತ್ಯಂತ ಚಿಕ್ಕವನು ಅಂದ್ರೆ ಚಿಕ್ಕ ರೂಪ ತೊಟ್ಟವನು ಅಂತ. ಚಿಕ್ಕವನು ಅಂತಂದ್ರೆ ಗುಣದಿಂದ ಚಿಕ್ಕವನು ಅಂತ ಅರ್ಥ ಅಲ್ಲ, ಶಾರೀರಿಕವಾಗಿ ಎಲ್ಲದಕ್ಕಿಂತ ಚಿಕ್ಕದಾಗಿ ನಿನ್ನನ್ನು ತೋರ್ಪಡಿಸಿಕೊಟ್ಟವನು ನೀನೆ ಅಂತ ಒಂದು ವಿಶಿಷ್ಟವಾದ ಗುಣ ಅಣೀಯಾಂಸಂ. ನೋಡಿ, ಇದರಿಂದ ಒಂದು ಮಾತೇನ್ ಅರ್ಥ ಆಗುತ್ತೆ ಅಂತಂದ್ರೆ, ಭಗವಂತ ಅಖಂಡ ಆದ ತಕ್ಷಣ ಅವನು ಲೋಕದ ಸಣ್ಣ ಪುಟ್ಟ ವಸ್ತುಗಳಲ್ಲಿ ಇಲ್ಲ, ಅವನು ಇಲ್ಲೆಲ್ಲೋ ಸಣ್ಣ ಪುಟ್ಟ ಮೋರಿಗಳಲ್ಲೆಲ್ಲ ದೇವ್ರು ಇರಲ್ಲ, ಅವನು ಎಲ್ಲೋ ಒಂದು ಚೇಂಬರ್ ಅಲ್ಲಿ ಇರ್ತಾನೆ ಅಂತೆಲ್ಲ ಏನೇನೋ ದೇವರ ಕಲ್ಪನೆ ಇಟ್ಟುಕೊಂಡು ಮಾತಾಡುವವರಿಗೆ ವಿಷ್ಣು ಪುರಾಣ ಹೇಳುತ್ತೆ, ಅವನ ಅತ್ಯಂತ ಸೂಕ್ಷ್ಮವಾದ ಜೀವನೊಳಗೂ ಇದ್ದಾನೆ. ಇಲ್ಲ ಅಂದ್ರೆ ಆ ಸೂಕ್ಷ್ಮ ಶರೀರ ತಗೊಳ್ಳೋದಕ್ಕೇನರ್ಥ? ಅವನು ಇರುವುದು ಒಬ್ಬನೇ ಆದ್ರೆ, ಇನ್ನೊಂದು ಏನು ಇಲ್ಲ ಆದ್ರೆ ಅವನು ಈ ಚಿಕ್ಕ ರೂಪ ತಗೊಂಡೇನು ಉಪಯೋಗ? ಚಿಕ್ಕದನ್ನ ನಿರ್ವಹಣೆ ಮಾಡ್ಲಿಕ್ಕೋಸ್ಕರ ಚಿಕ್ಕ ರೂಪ ತೊಡ್ತಾನೆ. ಜೀವ ಅನ್ನೋದು ಇದ್ದಿದ್ರಲ್ಲಿ ಅತ್ಯಂತ ಚಿಕ್ಕದು, ಅದನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಅತ್ಯಂತ ಸಣ್ಣ ರೂಪವನ್ನು ತೊಟ್ಟು ಆ ಜೀವದಲ್ಲಿರುವ ಕಣ್ಣು, ಮೂಗು, ಬಾಯಿ, ನಾಲಿಗೆ ಇತ್ಯಾದಿ ಸಹಜ ಇಂದ್ರಿಯಗಳನ್ನ ಪ್ರೇರೇಪಣೆ ಮಾಡ್ತಾ ಅದರ ಜೊತೆಗೆ ಆ ಶರೀರಕ್ಕೆ ಅಂಟಿಕೊಂಡಿರುವಂತಹ ಸ್ಥೂಲವಾದ ಈ ದೇಹಕ್ಕೂ ಬೇಕಾದ ಶಕ್ತಿಯನ್ನ ತುಂಬುವನಾಗಿ ಭಗವಂತ ಲೋಕವನ್ನ ನಡೆಸ್ತಾ ಇದ್ದಾನೆ.
ಅಶೇಷಾಣಾಮಣೀಯಸಾಂ, ಅವನು ಮಹತ್ತಿನಲ್ಲಿ ಅತ್ಯಂತ ಮಹತ್ತು. ಸಮಸ್ತಾನಾಂ ಗರಿಷ್ಠಂಚ ಭೂತಾದೀನಾಂ ಗರೀಯಸಾಂ ಅಣೀಯಸಾಂ ಅಣೀಯಾಂಸಂ, ಅದಕ್ಕೆ ಅಣೋರಣೀಯಾನ್ ಅನ್ನೋ ಶಬ್ದ ಏನಿದೆ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಅಂದ್ರೆ ಇದು ವೇದ ಮಂತ್ರದ ಅನುವಾದ. ಅಣೋರಣೀಯಾನ್ ಮಹತೋ ಮಹೀಯಾನ್, ಈ ಉಪನಿಷತ್ತಿನಲ್ಲಿ ಬಂದ ಮಂತ್ರದ ಯಥಾವತ್ತಾದ ಅನುವಾದ ಇಲ್ಲಿದೆ. ಅಣುವಿನಲ್ಲಿ ಅತ್ಯಂತ ಅಣುವೆನಿಸಿದ್ದಾನೆ. ಅಣುಗಳು ಅಂತ ಏನೆಲ್ಲ ಇದೆ ಜಗತ್ತಿನಲ್ಲಿ ಅದೆಲ್ಲದಕ್ಕಿಂತಲೂ ಅತ್ಯಂತ ಅಣುವಾಗಿದ್ದಾನೆ. ಸಮಸ್ತಾನಾಂ ಗರಿಷ್ಠಂಚ, ಇನ್ನು ದೊಡ್ಡದು ಅಂತ ಪರಮ ಮಹತ್ ಅಂತ ಯಾವುದಿದೆಯೋ ಎಲ್ಲಾ ಭೂತಗಳಿಗಿಂತಲೂ, ಅದರಲ್ಲೂ ಆಕಾಶ, ಎಲ್ಲ ಆಕಾಶಕ್ಕಿಂತಲೂ ಮಿಗಿಲಾದ ದೊಡ್ಡ ತತ್ವವೆನಿಸಿ ಅಷ್ಟನ್ನು ಅಟ್ ಎ ಟೈಮ್ ವಿಸ್ತರಿಸಿಕೊಂಡು ನಿಂತಿದ್ದಾನೆ. ಚಿಕ್ಕವರಿದ್ದಾಗ ದೊಡ್ಡವರಿರ್ಲಿಕ್ಕಾಗಲ್ಲ, ದೊಡ್ಡವರಾದಾಗ ಚಿಕ್ಕವರಾಗ್ಲಿಕ್ಕಾಗಲ್ಲ ನಮ್ಗೆ. ಆದ್ರೆ ಭಗವಂತ ಹಿರಿಯರಿಗೆ ಹಿರಿಯ, ಅಣುವಿಗಿಂತ ಅಣು. ಅವನೇ ಎಲ್ಲದರ ಕಾರಣ. ಯತಃ ಸರ್ವಂ ಯತಶ್ಚೈತತ್ ಉತ್ಪನ್ನಂ ಯತ್ ಪುರಸ್ಸರಂ ಸರ್ವಭೂತಮಯೋ ದೇವಃ ಪರಾಣಾಮಪಿ ಯಃ ಪರಃ. ಯೋಗಿಗಳು ಅವನನ್ನ ಧ್ಯಾನ ಮಾಡ್ತಾರೆ ಏನು ಅಂತ, ಯತಃ ಸರ್ವಂ, ಯಾರಿಂದಾಗಿ ಈ ಜಗತ್ತಿನ ಎಲ್ಲ ವಸ್ತುಗಳು ಕೂಡ ನಿರ್ಮಾಣಗೊಂಡಿದೆಯೋ, ಯಾರಿಂದಾಗಿ ಈ ಜಗತ್ತಿನ ಎಲ್ಲ ವಸ್ತುಗಳು ಕೂಡ ತನ್ನ ತನ್ನ ನಿಲುವನ್ನ ಹೊಂದಿದೆಯೋ, ಯಾರಿಂದ ಕೂಡಿಕೊಂಡೇ ಈ ಜಗತ್ತು ನಿರಂತರ ಮುನ್ನಡೀತಾ ಇದೆಯೋ, ಅವನಿಲ್ದೇ ಇದ್ರೆ, ಅವನು ಮುಂದೆ ನಡೆಯದೇ ಇದ್ರೆ, ಆ ಒಳಗೆ ನಿಂತು ನಡೆಸದೇ ಇದ್ರೆ ಈ ಜಗತ್ತಲ್ಲಿ ಯಾವುದರಲ್ಲೂ ಚಾಲನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸರ್ವಭೂತಮಯ ದೇವ, ಎಲ್ಲ ಭೂತಗಳ ಒಳಗೆ ನೆಲೆಸಿದ ಲೀಲಾ ಮನುಷ್ಯ ಭಗವಂತ. ಎಲ್ಲ ಭೂತಗಳ ಒಳಗೂ ನೆಲೆಸಿದ್ದಾನೆ, ಪಂಚಭೂತಗಳ ಒಳಗೂ ಜೀವಜಾತದ ಒಳಗೂ. ಭೂತ ಅಂದ್ರೆ ಎರಡು ಅರ್ಥ ಇದೆ, ಚೇತನ ಅಂತನೂ ಅರ್ಥ ಇದೆ, ಜಡ ಅಂತನೂ ಅರ್ಥ ಇದೆ. ಜಡದಲ್ಲೂ ಇದ್ದಾನೆ, ಚೇತನಗಳಲ್ಲೂ ಇದ್ದಾನೆ. ಪರಾಣಾಮಪಿ ಯಃ ಪರ, ಅತ್ಯಂತ ಪರ ಶ್ರೇಷ್ಠ ಅನ್ನುವ ತತ್ವದ ದೃಷ್ಟಿಯಿಂದಲೂ ಕೂಡ ಆತ ಪರತತ್ವ ಅಂತ ಎನಿಸಿದ್ದಾನೆ. ಪರಾಣಾಮಪಿ ಯಃ ಪರ ಪರಂಪರಸ್ಮಾತ್ ಪುರುಷಾತ್ ಪರಮಾತ್ಮ ಸ್ವರೂಪ ದೃಕ್ ಯೋಗಿಭಿಶ್ಚಿಂತ್ಯತೆ ಯೋಸೋ ಮುಕ್ತಿ ಹೇತೋರ್ಮುಮುಕ್ಷುಭಿ. ಪರಸ್ಮಾತ್ ಪರಃ, ಶ್ರೇಷ್ಠವಾದದ್ರಲ್ಲಿ ಅತ್ಯಂತ ಶ್ರೇಷ್ಠ, ಶ್ರೇಷ್ಠ ಪುರುಷರು ಅಂತ ಲೋಕದಲ್ಲಿ ನಾವು ಯಾರನ್ನಾದ್ರೂ ಗುರುತಿಸಿದ್ರೆ ಅಂತಹ ಶ್ರೇಷ್ಠ ಪುರುಷ ಸ್ವರೂಪದಲ್ಲಿರುವಂತಹ ತತ್ವಗಳಿಗೂ ಕೂಡ ಮಿಗಿಲಾದ ತತ್ವ ನೆನೆಸಿದ್ದಾನೆ. ಯಾರವನು? ಪರಮಾತ್ಮ ಸ್ವರೂಪ ದೃಕ್. ತನ್ನಂತಾನ್ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ತನ್ನ ಅಂತರ್ಯಾಮಿ ರೂಪವನ್ನು ಎಲ್ಲೆಲ್ಲಿ ನಡೆಸಬೇಕು ಅನ್ನೋದನ್ನು ಕೂಡ ಚೆನ್ನಾಗಿ ತಿಳಿದಿದ್ದಾನೆ. ಮೋಕ್ಷಪ್ರದನಾದ ಅವನಲ್ಲಿ ಸತ್ವರಜ ತಮಸ್ಸು ಗುಣಗಳ ಸ್ವಲ್ಪವೂ ಲೇಪ ಇಲ್ಲ.
ಅತ್ಯಂತ ಪರಿಶುದ್ಧವಾದವುಗಳಿಗೂ ಪರಿಶುದ್ಧತೆಯನ್ನ ಒದಗಿಸಿಕೊಡುವ ಆದಿಪುರುಷ ನನ್ನ ವಿಷಯದಲ್ಲಿ ಪ್ರಸನ್ನನಾಗಲಿ, ನನ್ನ ವಿಷಯದಲ್ಲಿ ಅತ್ಯಂತ ಅನುಗ್ರಹಕಾರಿಯಾಗಿ ವರ್ತಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ದೇವತೆಗಳ ಪರವಾಗಿ ಚತುರ್ಮುಖ ಕೇಳಿಕೊಳ್ತಾನೆ. ಮೋಕ್ಷಪ್ರದನಾದ ಅವನಲ್ಲಿ ಸತ್ವರಜ ತಮಸ್ಸು ಗುಣಗಳ ಲೇಪ ಇಲ್ಲ, ಅದರಿಂದಾಗಿ ಲೋಪವೂ ಇರಲ್ಲ. ಪವಿತ್ರಗಳಿಗೂ ಅತ್ಯಂತ ಪವಿತ್ರನಾದ ಆದಿಪುರುಷನಾದ ಭಗವಂತನ ವಿಷಯದಲ್ಲಿ ಎಷ್ಟು ಚಿಂತಿಸಿದ್ರು ಕಮ್ಮಿನೇ. ಯಾರ ಶಕ್ತಿಗೆ, ಯಾರ ಕಾಲದ ಪರಿಮಿತಿಗೆ ಕೊನೆಯೇ ಇಲ್ಲವೋ ಅಂತಹ ಭಗವಂತನಲ್ಲಿ ನಾವು ಶರಣಾಗ್ತಾ ಇದ್ದೇವೆ. ಕಾಲದ ಪರಿಮಿತಿ ಇಲ್ಲದ, ಶಕ್ತಿಯ ಪರಿಮಿತಿ ಇಲ್ಲದ ಪರಮ ಗುಣಸ್ವರೂಪನಾದ ನಾರಾಯಣನ ಸಾಮರ್ಥ್ಯದಿಂದ ಇದೆಲ್ಲವೂ ಸಾಧ್ಯವಾಯಿತು. ಕಾರಣವೋನೇ ಕಾರ್ಯವೋನೇ, ಎಲ್ಲರ ಅಂತರ್ಯಾಮಿ ನಮ್ಮ ಬಳಿಗೆ ಯಾವಾಗ್ಲೂ ಬಂದು ನಮಗೆ ಬೇಕಾದ್ದನ್ನ ಕೊಡ್ಲಿ. ಸತ್ವಾದಯೋ ನ ಸಂಶೀತೆ ನ ಸಂತೀಶೆ ಯತ್ರ ಚ ಪ್ರಾಕೃತ ಗುಣಾಃ. ಸತ್ವ ರಜಸ್ಸು ತಮಸ್ಸು ಅನ್ನೋ ಗುಣಗಳ ಪ್ರಭಾವ ಆತನಲ್ಲಿಲ್ಲ. ಯೋಗಿಗಳು ಅವನನ್ನ ಮುಕ್ತಿಗೆ ಹೇತುವಾಗಿ ಚಿಂತಿಸ್ತಾರೆ. ಮುಮುಕ್ಷುಗಳೆಲ್ಲ ಅವನನ್ನ ಬಿಡುಗಡೆಯ ದಾರಿಗೆ ಮುಖ್ಯ ವ್ಯಕ್ತಿ ಅಂತ ಅನುಸಂಧಾನ ಮಾಡ್ತಾರೆ. ಆದ್ರೆ ಹಾಗೆ ಮುಮುಕ್ಷುಗಳಾಗಿ ಬೇಡುವಾಗ ಗೊತ್ತಿರ್ಬೇಕಾದ್ದೇನು ಅಂದ್ರೆ, ಸತ್ವರಜ ತಮಸ್ಸು ಗುಣಗಳ ಪ್ರಭಾವ ಅವನ ಮೇಲೆ ಇಲ್ಲ. ಅವನು ಇಡೀ ಜಗತ್ತಿನ ಮೇಲೆ ಸತ್ವರಜ ತಮಸ್ಸುಗಳ ಪ್ರಭಾವವನ್ನು ಬೀರುವುದಕ್ಕೆ ಬೇಕಿರುವ ಪೋಷಣೆಯನ್ನೇ ಮಾಡ್ತಾನೆ, ಅಗತ್ಯ ಇರುವ ಸಾಧನೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ. ಆದ್ರಿಂದಾಗಿ ಅದು ಪ್ರಾಕೃತವಾಗಿ ಎಲ್ಲವೂ ಸರಿ, ಎಲ್ಲ ತರದ ಜೀವಿಗಳು ಇರುವುದು ಸರಿ. ಆದ್ರೆ ಮನುಷ್ಯ ಮಾತ್ರನಾಗಿ ತನ್ನ ಸ್ವಾರ್ಥಿಯಾಗಿ ಯಾರು ಪ್ರಯತ್ನ ಪಡ್ತಿರ್ತಾನೋ ಅವನಿಗೆ ಯಾವತ್ತೂ ಈ ಸತ್ಯ ಗೋಚರ ಆಗುವುದು ಸಾಧ್ಯವೇ ಇಲ್ಲ. ಪ್ರಾಕೃತ ಗುಣ ಅವನಲ್ಲಿ ಇಲ್ಲ ಅಂತ ಚಿಂತಿಸಿದ್ರೆ ಅವನು ಉತ್ತಮ ಸ್ಥಿತಿಯನ್ನು ಹೊಂದ್ತಾನೆ. ಅವನಿಗೂ ನಮ್ಮ ಹಾಗೆ ಪ್ರಾಕೃತ ಗುಣಗಳಿವೆ ಅಂತ ಯಾರು ಚಿಂತಿಸ್ತಾನೋ ಅವನಿಗೆ ಯಾವ ಶಕ್ತಿಯೂ ಕೂಡ ಒಲಿಯುವುದಿಲ್ಲ, ಯಾವ ಅಭಿವ್ಯಕ್ತಿಯೂ ಕೂಡ ಉಂಟಾಗುವುದಿಲ್ಲ. ಯಾಕೆಂದ್ರೆ ಅವನು ಅತ್ಯಂತ ಶುದ್ಧ. ಸರ್ವಶುದ್ಧೇಭ್ಯ ಸಶುದ್ಧ ಪುಮಾನ್ ಆದ್ಯ ಪ್ರಸೀದತು. ಪರಮಪುರುಷನಾದ ಎಲ್ಲರಿಗಿಂತ ಮೊದಲಿರುವ ಪ್ರಸನ್ನನಾದ ಭಗವಂತ ಪ್ರಸೀದತು, ನನ್ನ ಬಗ್ಗೆ ಕರುಣೆಯನ್ನ ತೋರಲಿ. ಕಲಾಕಾಷ್ಟಾನಿಮೇಷಾದಿ ಕಾಲಸೂತ್ರಸ್ಯ ಗೋಚರೇ ಯಸ್ಯ ಶಕ್ತಿರ್ನ ಶುದ್ಧಸ್ಯ ಪ್ರಸೀದತು ಸನೋ ಹರಿ. ಕಲಾ, ಕಾಷ್ಠ, ನಿಮೇಷ ಮೊದಲಾದ ಕಾಲದ ಸೂತ್ರಕ್ಕೆ ಸುಲಭದಲ್ಲಿ ಸಿಗುವವನು.
ಕಾಲದ ವ್ಯವಧಾನ ಅವನಿಗೆ ಅರ್ಥ ಆಗುವ ಹಾಗೆ ನಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಕಾಲ ಅಂದ್ರೆ ಏನು ನಮ್ಗೆ ಇವತ್ತಿಗೂ ಗೊತ್ತಿಲ್ಲ. ಸುಮ್ಮನೆ ಪದಗಳಿಂದ ಹೇಳ್ತೇವೆ, ಟೈಮ್ ತೋರಿಸ್ತೇವೆ, ಗಡಿಯಾರ ತೋರಿಸ್ತೇವೆ, ಚೇಂಜ್ ಮಾಡ್ತೀವಿ ಅಂತ ಹೇಳ್ತೇವೆ, ಇನ್ನೇನೇನೇನೇನೋ ನಮ್ದೇ ಆದ ಕೆಲವು ಪರಿಭಾಷೆಗಳಿವೆ. ಅದರದ್ದು ಯಾವುದು ಕೂಡ ಹೊರಗಿನಿಂದ ಅಳಿಲಿಕ್ಕಾಗುವಂಥದ್ದಲ್ಲ, ನಮ್ಮ ಕಣ್ಣಿಗೆ ಗೋಚರ ಆಗುವಂಥದ್ದಲ್ಲ. ನಾವು ಅದನ್ನು ಹೇಗಿದೆ ಅಂತ ಎಷ್ಟು ವಿಭಾಗದಲ್ಲಿ ಚಿಂತಿಸಿದ್ರು ಕಾಲದ ಬಗ್ಗೆ ಉತ್ತರ ತಿಳ್ಕೊಳ್ಳಿಕ್ಕಾಯ್ತು ಅಂತನ್ನೋ ಉತ್ತರ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಅತ್ಯಂತ ಶುದ್ಧನಾದ ಆಕಾಶದಂತಿರುವ ಪರಮಾತ್ಮ ನಮ್ಮ ಈ ಜಿಜ್ಞಾಸೆಗಳಿಗೆ ಉತ್ತರ ಕೊಟ್ಟು ಪ್ರಸನ್ನನಾಗಲಿ ಅಂತ ದೇವರನ್ನ ಕೇಳಿಕೊಳ್ಳುವ ನಿಟ್ಟಿನಲ್ಲಿ ವಿಷ್ಣು ಪುರಾಣದ 9ನೇ ಅಧ್ಯಾಯದ ಇನ್ನು ಸ್ವಲ್ಪ ಬಾಕಿ ಇದೆ, ಕೆಲವು ಕೊನೆಯ ಶ್ಲೋಕಗಳನ್ನು ಬಾಕಿ ಇಟ್ಕೊಂಡು ನಾವು ನೋಡ್ತಾ ಇದ್ವಿ. ಯಕ್ಕಾರಣಂ ಚ ಕಾರಣಂ ಕಾರ್ಯಂಚ ಕಾರಣಸ್ಯಾಪಿ ಕಾರಣಂ ಕಾರ್ಯಸ್ಯಾಪಿ ಚ ಯಃ ಕಾರ್ಯಂ ಪ್ರಸೀದತು ಸನೋಹರಿ. ತುಂಬಾ ಸುಂದರವಾದ ಮಾತು. ನಾಳೆ ಅದರ ಚಿಂತನೆಯನ್ನು ಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.